ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರ. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಡಾಕ್ಟರ್ ಅನಂತರಾಮ್ ಗೌತಮ್. ನನ್ನ ಈ Parathpara ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರತಿನಿತ್ಯ ಧಾರ್ಮಿಕ, ಆಧ್ಯಾತ್ಮಿಕ, ಪೌರಾಣಿಕ ವಿಷಯಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಈಗ ಹದಿನೆಂಟು ಪುರಾಣಗಳಲ್ಲಿ ಆಗಲೇ ಒಂಬತ್ತು ಪುರಾಣಗಳ ಬಗ್ಗೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದು, ಈ ದಿನ ಹತ್ತನೇ ಪುರಾಣ ಆಗಿರ್ತಕ್ಕಂಥ ಬ್ರಹ್ಮ ವೈವರ್ತ ಪುರಾಣ ಅನ್ನುವಂಥದ್ರ ಬಗ್ಗೆ ತಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಈ ಬ್ರಹ್ಮ ವೈವರ್ತ ಪುರಾಣ ಅನ್ನುವಂಥದ್ದನ್ನು ಬ್ರಹ್ಮ ಕೈವರ್ತ ಪುರಾಣ ಅಂತ ಕೂಡ ಕರೆದಿದ್ದಾರೆ. ಇದರಲ್ಲಿ ಬ್ರಹ್ಮನ ಬಗ್ಗೆ, ಬ್ರಹ್ಮನ ಉತ್ಪತ್ತಿಯಾದಂಥ ಮಾಹಿತಿ ಬಗ್ಗೆ ಮತ್ತು ಬ್ರಹ್ಮನ ಪುತ್ರನಾದಂಥ ನಾರದರ ಬಗ್ಗೆ, ನಾರದರ ಜನ್ಮಕ್ಕೆ ಸಂಬಂಧಿಸಿದಂಥ ಅನೇಕ ಕಥೆಗಳನ್ನು ಈ ಪುರಾಣದಲ್ಲಿ ವರ್ಣಿಸಿದ್ದಾರೆ. ಹಾಗೂ ಇದು ಸ್ವಲ್ಪ ಸಂಶಯಕ್ಕೂ ಕೂಡ ಒಳಗಾಗಿದೆ ಈ ಪುರಾಣ. ಮೂಲ ಪುರಾಣ ತನ್ನ ಮೂಲ ತತ್ವವನ್ನು ಕಳಕೊಂಡು ನಂತರ ಇದನ್ನು ಚಿತ್ರಿಸಲಾಗಿದೆ ಅನ್ನುವಂಥ ಒಂದು ವಾದ ವಿವಾದಗಳು ಕೂಡ ನಡೆದಿದೆ. ಅದೇನೇ ಇದ್ದರೂ ಕೂಡ ಇದರಲ್ಲಿ ನಾವು ಅನೇಕ ದೇವಾನುದೇವತೆಗಳ ಮಾಹಿತಿಯನ್ನು, ಅವರಿಗೆ ಸಂಬಂಧಿಸಿದಂಥ ಸಮಗ್ರವಾದಂಥ ಇತಿಹಾಸವನ್ನು ನಾವು ಇದರಲ್ಲಿ ಕಾಣಬಹುದಾಗಿದೆ. ದುರ್ಗಾದೇವಿ, ಲಕ್ಷ್ಮೀದೇವಿ, ಸರಸ್ವತಿ ದೇವಿ, ರಾಧೆ, ಸಾವಿತ್ರಿ ಈ ಐದು ಜನ ಮಹಾ ಮಾಹಿತಿಯನ್ನು, ಈ ಐವರ ಮಾಹಿತಿಯನ್ನು ವಿಶದವಾಗಿ ನೀಡಲಾಗಿದೆ. ಇವರೆಲ್ಲ ಶ್ರೀಕೃಷ್ಣನ ಆಜ್ಞೆಯಂತೆ ಅವತರಿಸಿದವರು ಅನ್ನುವಂಥ ಮಾಹಿತಿಯನ್ನು ಇದರಲ್ಲಿ ಕೊಡ್ತಾ ಇದ್ದಾರೆ. ದುರ್ಗಾದೇವಿ, ಲಕ್ಷ್ಮೀದೇವಿ, ಸರಸ್ವತಿ ದೇವಿ, ಸಾವಿತ್ರಿ ದೇವಿ ಮತ್ತು ರಾಧೆ, ರಾಧೆಯನ್ನು ಕೂಡ ಇದರಲ್ಲಿ ಸೇರಿಸಿದ್ದಾರೆ. ವಿಶೇಷವಾಗಿ ಈ ಪುರಾಣದಲ್ಲಿ ಶ್ರೀಕೃಷ್ಣ ಮತ್ತು ರಾಧೆಯರ ಜೀವನಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ತುಂಬ ವಿಶದವಾಗಿ ನೀಡಲಾಗಿದೆ ಮತ್ತು ಅವರ ಸರಸ ವಿಲಾಸಗಳ ಬಗ್ಗೆಯೂ ಕೂಡ ವಿಶದವಾಗಿ ಕೊಟ್ಟಿದ್ದಾರೆ ಈ ಪುರಾಣದಲ್ಲಿ. ಹಾಗೂ ಶ್ರೀಕೃಷ್ಣನ ನಾನಾ ಲೀಲೆಗಳ ಬಗ್ಗೆಯೂ ಕೂಡ ಇದರಲ್ಲಿ ವರ್ಣಿಸಲಾಗಿದೆ. ಬಹುತೇಕ ಈ ಪುರಾಣದಲ್ಲಿ ಕಂಡುಬರುವುದು ರಾಧಾ ಮತ್ತು ಕೃಷ್ಣರ ಜೀವನಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಸಿಕ್ಕತ್ತೆ. ಮತ್ತು ಇದರಲ್ಲಿ ಹದಿನಾರನೇ ಅಧ್ಯಾಯದಲ್ಲಿ ವೈದ್ಯಕೀಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ವೈದ್ಯಕೀಯ ಮಾಹಿತಿಗಳನ್ನೆಲ್ಲ ಇದರಲ್ಲಿ ವರ್ಣಿಸಿದ್ದಾರೆ. ಪ್ರಕೃತಿಯ ಬಗ್ಗೆ ವರ್ಣನೆ ಇದೆ. ಗಣಪತಿಗೆ ಸಂಬಂಧಿಸಿದಂಥ ಗಣಪತಿಯ ಉತ್ಪತ್ತಿ ಹೇಗಾಯಿತು ಅನ್ನೋದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಇದೆ. ಹಾಗೂ ಇದರಲ್ಲಿ ಗಣಪತಿಯ ಸಂಪೂರ್ಣ ವೃತ್ತಾಂತವನ್ನು ಕೂಡ ತಿಳಿಸಿದ್ದಾರೆ. ಈ ಪುರಾಣದಲ್ಲಿ ನಮಗೆ ಹಲವಾರು ದೇವತೆಗಳ ಮಹಾತ್ಮೆಗಳು, ನಾನಾ ದೇವ ದೇವರ ದೇವತೆಗಳ ಮಹಾತ್ಮೆಗಳನ್ನು ಕುರಿತು ಸಮಗ್ರವಾದಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸರಿಸುಮಾರು ಹದಿನೆಂಟು ಸಾವಿರ ಶ್ಲೋಕಗಳನ್ನು ಉಳ್ಳಂಥ ಈ ಪುರಾಣ ಸ್ವಲ್ಪ ಗೊಂದಲಕ್ಕೆ ಈಡಾಗಿದ್ದರೂ ಕೂಡ ತುಂಬ ಮಹತ್ವವನ್ನು ಕೂಡ ಪಡ್ಕೊಂಡಿದೆ. ಈ ಪುರಾಣವನ್ನು ನಾವು ಇನ್ನೊಂದು ಪಕ್ಕದಿಂದ ನೋಡಿದಾಗ ಇದರಲ್ಲಿ ಮಹಿಳೆಯರಿಗೆ ಸಂಬಂಧಪಟ್ಟಂತಹ ವೈಶಿಷ್ಟ್ಯತೆಯನ್ನು, ಅವರಿಗೆ ಕೊಡಬೇಕಾಗಿರ್ತಕ್ಕಂಥ ಸ್ಥಾನಮಾನವನ್ನು ಹೆಚ್ಚಿನದಾಗಿ ಚಿತ್ರಿಸಿದ್ದಾರೆ. ಎಲ್ಲ ಮಹಿಳೆಯರನ್ನು ರಾಧೆಯ ಒಂದು ದೃಷ್ಟಿಕೋನದಲ್ಲಿ ನೋಡಿದ್ದಾರೆ. ಮಹಿಳೆಯನ್ನು ಅವಮಾನಿಸುವುದು ಅಪರಾಧ ಅಂತೇಳಿ ಈ ಪುರಾಣದಲ್ಲಿ ತಿಳಿಸಿದ್ದಾರೆ. ಮಹಿಳೆಯರಿಗೆ ಹೆಚ್ಚಿನ ಪ್ರಾಧಾನ್ಯತೆಯನ್ನು, ಪ್ರಾಶಸ್ತ್ಯವನ್ನು ಈ ಪುರಾಣದಲ್ಲಿ ಕೊಟ್ಟಿದ್ದಾರೆ. ಅವರನ್ನೆಲ್ಲ ರಾಧೆಯೊಂದಿಗೆ ಸಮೀಕರಿಸಿರ್ತಕ್ಕಂಥ ಮಾಹಿತಿ ಕೂಡ ಈ ಪುರಾಣದಲ್ಲಿ ಕಂಡುಬರುತ್ತೆ. ಇದರಲ್ಲಿ ನಾನು ಆಗಲೇ ತಿಳಿಸಿದಂತೆ ಕೃಷ್ಣನ ಜೀವನ ವೃತ್ತಾಂತ ಅಷ್ಟೇ ತಿಳಿಸೋದಲ್ಲದೆ ಶ್ರೀಕೃಷ್ಣನ ನಾನಾ ಮಹಿಮೆಗಳನ್ನು, ಅನೇಕ ದೇವಾನುದೇವತೆಗಳ ಅವತಾರಕ್ಕೆ ಶ್ರೀಕೃಷ್ಣನೇ ಕಾರಣ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಈ ಪುರಾಣದಲ್ಲಿ ಕೊಟ್ಟಿದ್ದಾರೆ. ಆದ್ದರಿಂದ ಈ ಬ್ರಹ್ಮ ವೈವರ್ತ ಪುರಾಣ ಅಂತಕ್ಕಂಥದ್ದು, ಬ್ರಹ್ಮ ವೈವರ್ತ ಅಥವಾ ಬ್ರಹ್ಮ ಕೈವರ್ತ, ಹೆಚ್ಚಿಗೆ ಬಳಕೆಯಲ್ಲಿರೋದು ಬ್ರಹ್ಮ ವೈವರ್ತ ಪುರಾಣ ಅಂತ. ಈ ಎರಡು ಹೆಸರುಗಳಿಂದ ಬಳಕೆಯಲ್ಲಿರ್ತಕ್ಕಂಥ ಈ ಪುರಾಣದಲ್ಲಿ ದೇವಾನುದೇವತೆಗಳ ಸಮಗ್ರ ಮಾಹಿತಿಯನ್ನು ಮತ್ತು ವಿಶೇಷವಾಗಿ ಶ್ರೀಕೃಷ್ಣನ ಮಾಹಿತಿಯನ್ನು ನಾವು ಇದರಲ್ಲಿ ಕಾಣಬಹುದಾಗಿದೆ. ಈ ಪುರಾಣದ ಒಂದು ಮಹತ್ವವನ್ನು ನಾವೆಲ್ಲ ತಿಳ್ಕೊಳ್ಳೋದ್ರ ಮೂಲಕ ಇದನ್ನು ಅಧ್ಯಯನ ಮಾಡುವಂಥದ್ದು ಮತ್ತು ಇದರ ಮಹತ್ವವನ್ನು ತಿಳ್ಕೊಳ್ಳುವಂಥದ್ದು ಕೂಡ ತುಂಬ ಮುಖ್ಯವಾಗಿದೆ ಅಂತ ತಿಳಿಸ್ತಾ, ಇದುವರೆಗೂ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ಈ ಮಾಹಿತಿಯನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.